ಹಾಯ್, ನಮಸ್ಕಾರ ಎಲ್ಲರಿಗೂ. Welcome to my channel. ನಾನು ನಿಮ್ಮ ಗೌರೀಶ್. ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಹಾಗೂ ನನ್ನೆಲ್ಲ ವೀಡಿಯೋಗಳಿಗೂ ಸಪೋರ್ಟ್ ಮಾಡಿ. ಹಾಸನ ಜಿಲ್ಲೆಯಲ್ಲಿರುವ ಬೇಲೂರಿನ ಶ್ರೀ ಚೆನ್ನಕೇಶ್ವರ ಟೆಂಪಲ್ ಏನಿದೆ, ಆ ಟೆಂಪಲಲ್ಲಿರುವಂಥ ಚೆನ್ನಕೇಶ್ವರ ಸ್ವಾಮಿ ಆ ವಿಗ್ರಹದ ಬದಲು ಇನ್ನೊಂದು ವಿಗ್ರಹ ಇರಬೇಕಾಗಿತ್ತು. ಆದರೆ ಕೆಲವು ಕಾರಣಾಂತರಗಳಿಂದ ಅಥವಾ ಹೈಟ್ ಆಫ್ the ವಿಗ್ರಹ ಏನಿದೆ ಅದು ಬೇರೆ ಇದೆ ಅಂತ ಅಂದ್ಬಿಟ್ಟು ಆ ವಿಗ್ರಹ ಚೇಂಜ್ ಮಾಡಿ ಚೆನ್ನಕೇಶ್ವರ ಸ್ವಾಮಿನ ಅಲ್ಲಿ ಪ್ರತಿಷ್ಠಾಪನೆ ಮಾಡಿದ್ರು. ಸೊ ಆಗ ಅದಕ್ಕೆ ಅಂತ ಒಂದು ಕೆತ್ತಿದ್ದ ಇನ್ನೊಂದು ವಿಗ್ರಹ ಏನಾಯಿತು ಅಂತ ನಿಮಗೆಲ್ಲ ಕುತೂಹಲ ಇರ್ಬೋದು. ಈಗ ಆ ಮೂರ್ತಿನೂ ಕೂಡ ಹಾಸನ ಜಿಲ್ಲೆಯಲ್ಲೇ ಇದೆ. ನೀವು ಬೇಲೂರಿಂದ ಹೋಗ್ತಾ ಒಂದು 6 ಕಿಲೋಮೀಟರ್ ಒಳಗಡೆ ಡಿವಿಯೇಷನ್ ತೊಗೋಬೇಕು, ಇಲ್ಲ ಅಂದರೆ ನೀವು ಹಾಸನದಿಂದ ಜಸ್ಟ್ ಒಂದು 15 ಕಿಲೋಮೀಟರ್ ಹೋಗಬೇಕು. ಸೊ ಅಲ್ಲಿ ನಿಮಗೆ ಒಂದು ಕೊಂಡಜ್ಜಿ ಅನ್ನೋ ಊರಿದೆ. ಆ ಕೊಂಡಜ್ಜಿ ಊರಲ್ಲಿ ಶ್ರೀ ಲಕ್ಷ್ಮೀ ವರದರಾಜ ಸ್ವಾಮಿನ ಅಲ್ಲಿ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಯಾಕಪ್ಪ ಇದನ್ನ ಕೊಂಡಜ್ಜಿ ಶ್ರೀ ಲಕ್ಷ್ಮೀ ವರದರಾಜ ಸ್ವಾಮಿ ಅಂತಾರೆ ಅಂದರೆ, ಈಗ ನಾನು ಹಿಂದೆ ಏನು ಕತೆ ಹೇಳಿದೆ ಅದರಲ್ಲಿ ಈ ಮೂರ್ತಿ ಇಡಬೇಕಾಗಿತ್ತು, ಬಟ್ ಚೆನ್ನಕೇಶ್ವರ ಮೂರ್ತಿನ ಇಟ್ಟಿದ್ರಲ್ಲಿ. ಸೊ ಆಗ ಈ ಮೂರ್ತಿನ ಒಂದು ಕಡೆ ಹಾಗೆ ಬಿಟ್ಟಿದ್ರು. ಸೊ ಅದನ್ನ ಈ ಕೊಂಡಜ್ಜಿ ಅಂತ ಒಂದು ಅಜ್ಜಿ, ಅದು ಆ ಕೊಂಡಜ್ಜಿಯನ್ನ ಒಂದು ಮಹಿಳೆ ಅದನ್ನ ತಗೊಬಂದು ಆ ಊರಿನಲ್ಲಿ ಪ್ರತಿಷ್ಠಾಪನೆ ಮಾಡಿಕೊಂಡ್ರು ಅವರು ಅವ್ರ ಗಂಡ. ಹಾಗಾಗಿ ಆ ಊರಿಗೂ ಕೂಡ ಕೊಂಡಜ್ಜಿ ಅಂತ ಕರೀತಾರೆ. ಹಾಗೂ ಆ ದೇವಸ್ಥಾನಕ್ಕೂ ಈಗ ಫುಲ್ ನೇಮ್ ಏನಂತ ಕರೀತಾರೆ ಅಂದ್ರೆ ಕೊಂಡಜ್ಜಿ ಶ್ರೀ ಲಕ್ಷ್ಮೀ ವರದರಾಜ ಸ್ವಾಮಿ ಅಂತ ಕರೀತಾರೆ. ಹಾಗೂ ಇದರ ಹೈಟ್ ಎಷ್ಟಿದೆ ಅಂದ್ರೆ 18 ಅಡಿ ಇದೆ. ದೇವ್ರು ನೋಡಿಕೊಂಡು ತುಂಬಾನೇ ಅದ್ಭುತವಾಗಿ ಕಾಣುತ್ತೆ. ನೀವು ಅಲ್ಲಿಗೆ ಹೋಗಿ ದೇವಸ್ಥಾನ ವಿಸಿಟ್ ಕೊಡಿ, ತುಂಬಾನೇ ಚೆನ್ನಾಗಿದೆ. ಇನ್ ಕೇಸ್ ದೇವಸ್ಥಾನ ಬಾಗಿಲು ತೆಗ್ದಿಲ್ಲ ಅಂದ್ರೆ ಏನೋ ಬೇಜಾರು ಮಾಡ್ಕೊಡಿ. ಅದರ ಅರ್ಚಕರು ದೇವಸ್ಥಾನ ಪಕ್ಕದ ಮನೆಯಲ್ಲಿದ್ದಾರೆ. ಸೊ ನೀವು ಯಾವಾಗ ಬೇಕಾದ್ರೂ ಅವ್ರನ್ನ ಹೋಗಿ ಕೇಳ್ಬೋದು. ಆಗ ಅವರು ಬಾಗಿಲು ತೆಗೆದ್ಬಿಟ್ಟು ನಿಮಗೆ ದರ್ಶನ ಮಾಡಿಸ್ತಾರೆ, ಪೂಜೆ ಮಾಡ್ಕೊಡ್ತಾರೆ. ಒಂದ್ಸತಿ ದೇವಸ್ಥಾನಕ್ಕೆ ಭೇಟಿ ಕೊಡಿ ಅಂತ ಹೇಳ್ತಾ ನಾನು ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. Thanks for watching.